ಪಹಲ್ಗಾಮ್ ಉಗ್ರ ದಾಳಿಯ ಹೊಣೆ ಹೊತ್ತಂತ TRFಗೆ ಅಮೆರಿಕ ಒಂದು ಶಾಕ್ ಕೊಟ್ಟಿದೆ. ಈಗ TRF ಜಾಗತಿಕ ಉಗ್ರ ಸಂಘಟನೆ ಅನ್ನೋದಾಗಿ ಹೆಸರಿಸ್ತಾ ಇದೆ ಅಮೆರಿಕ. ಲಷ್ಕರ್ ಎ ತೊಯ್ಬಾ ಉಗ್ರ ಸಂಘಟನೆಯ ವಿಭಾಗ ಆಗಿರುವಂತ TRF ಇದು. ಈ ಮೂಲಕವಾಗಿ ದೊಡ್ಡ ಮಟ್ಟದ ಆತಂಕ ಎದುರಾಗಿದೆ ನೋಡಿ ಉಗ್ರ ಸಂಘಟನೆಗೆ. ಪಹಲ್ಗಾಮ್ ಉಗ್ರ ದಾಳಿಯ ಹೊಣೆಯನ್ನ ಹೊತ್ತಿದ್ದಂತ TRF ಉಗ್ರ ಸಂಘಟನೆಗೆ ಅಮೆರಿಕ ಬಿಗ್ ಶಾಕ್ ಕೊಡ್ತಾ ಇದೆ. TRF ಒಂದು ಜಾಗತಿಕ ಉಗ್ರ ಸಂಘಟನೆ ಅನ್ನೋದಾಗಿ ಅಮೆರಿಕ ಹೆಸರಿಸಿದೆ. ಲಷ್ಕರ್ ಎ ತೊಯ್ಬಾ ಉಗ್ರ ಸಂಘಟನೆಯ ಒಂದು ಅಂಗಸಂಸ್ಥೆ ವಿಭಾಗ ಆಗಿತ್ತು TRF. ತನ್ನ ಈ ಹೆಸರಿನಲ್ಲಿದ್ದ ಯಾವುದೇ ಧರ್ಮ ಅಥವಾ ಉಗ್ರರ ಉದ್ದೇಶವನ್ನ ಸ್ಪಷ್ಟಪಡಿಸಿರಲಿಲ್ಲ. ಈ ಮೂಲಕವಾಗಿ ಸದ್ಯ TRFಗೆ ಚಾಟಿಯನ್ನ ಬೀಸ್ತಾ ಇದೆ ಅಮೆರಿಕ. ಇದರಿಂದ ಪಾಕಿಸ್ತಾನಕ್ಕೆ ಬಿಸಿ ಮುಟ್ತಾ ಇದೆ. ಬಹಳ ಸ್ಪಷ್ಟವಾಗಿ ಗೊತ್ತು, ಅದೇನು ಗುಟ್ಟಲ್ಲ, ಪಾಕಿಸ್ತಾನವೇ ಉಗ್ರರನ್ನ ಪಾಲನೆ ಪೋಷಣೆ ಮಾಡಿ ಸಾಕಿ ಸಲಹಿ ಚೂ ಬಿಡುವುದು. ಈ ನಿಟ್ಟಿನಲ್ಲಿ ಅಮೆರಿಕ ಸರ್ಕಾರದ ನಿಲುವನ್ನ ಭಾರತ ಸರ್ಕಾರ ಈಗ ಸ್ವಾಗತಿಸ್ತಾ ಇದೆ. ಭಾರತದ ವಿದೇಶಾಂಗ ಇಲಾಖೆ ಅಮೆರಿಕ ಗೃಹ ಇಲಾಖೆಯ ನಿರ್ಧಾರವನ್ನ ಸ್ವಾಗತ ಮಾಡಿದೆ. ನಮಗೆಲ್ಲರಿಗೂ ಗೊತ್ತು, ಭೂಮಿ ಮೇಲಿನ ಸ್ವರ್ಗ ಅಂತ ಕರೆಸ್ಕೊಳ್ಳುತ್ತೆ ನಮ್ಮ ಜಮ್ಮು ಕಾಶ್ಮೀರ ಪಹಲ್ಗಾಮ್. ಏಪ್ರಿಲ್ 22ರಂದು ಪಹಲ್ಗಾಮ್ನಲ್ಲಿ ನರಮೇಧ ಆಯ್ತಲ್ಲ ನಮ್ಮವರದ್ದು, ಪ್ರವಾಸಿಗರದ್ದು. ಅದರ ಹತ್ಯೆ ಮಾಡಿದ್ದು ನಾವೇ, ಅದರ ಜವಾಬ್ದಾರಿಯನ್ನ TRF ಉಗ್ರ ಸಂಘಟನೆ ವಹಿಸಿಕೊಂಡಿತ್ತು. ಈ TRF ಯಾವುದು? ಲಷ್ಕರ್ ಎ ತೊಯ್ಬಾ ಉಗ್ರ ಸಂಘಟನೆಯ ಒಂದು ಅಂಗಸಂಸ್ಥೆ. ಪ್ರಾಕ್ಸಿ ವಾರು ಇದೇ ರೀತಿಯಾದಂಥ ಹತ್ಯೆಯನ್ನ ಮಾಡೋದ್ರಲ್ಲಿ ಎಕ್ಸ್ಪರ್ಟ್. ಈಗ ಅಮೆರಿಕ ಶಾಕ್ ಕೊಡ್ತಾ ಇದೆ, ಇದು ಜಾಗತಿಕವಾದಂತ ಒಂದು ಉಗ್ರ ಸಂಘಟನೆ ಅನ್ನೋದಾಗಿ ಅದಕ್ಕೆ ಒಂದು ಪಟ್ಟಿಯನ್ನ ಕೊಡ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಡಿಜಿಟಲ್ ಎಡಿಟರ್ ದಿಲೀಪ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ದಿಲೀಪ್, ಈಗಾಗಲೇ ಬಹಳ ಸ್ಪಷ್ಟವಾಗಿ ಗೊತ್ತಿದೆ, TRF Pahalgam attack ಆಗ್ತಿದ್ದಂತೆ ನಾವೇ ನಾವೇ ಅನ್ನೋದಾಗಿ ಒಪ್ಕೊಳ್ಳುತ್ತೆ. ಸದ್ಯ ಅಮೆರಿಕ ಈಗ ಈ ರೀತಿಯಾದಂಥ ಒಂದು ಕ್ರಮಕ್ಕೆ ಮುಂದಾಗ್ತಿದೆಯಲ್ಲ, ಜಾಗತಿಕವಾಗಿ ಟೆರರಿಸ್ಟ್ ಆರ್ಗನೈಸೇಷನ್ ಅನ್ನೋದು, ಇದು ಎಷ್ಟರ ಮಟ್ಟಿಗೆ ಪಾಕಿಸ್ತಾನಕ್ಕೊಂದು ಮುಖಭಂಗ? ಯಾಕಂದ್ರೆ ಅವರೇ ಪಾಲನೆ ಪೋಷಣೆ ಮಾಡೋದು, ಮತ್ತೊಂದು ಕಡೆ ಇದರಿಂದ ಏನ್ ಲಾಭ ಅನ್ನೋದು.
ಒಂದು ಅಖಿಲೇಶ್, ಏನಂದ್ರೆ TRF ಅಂತ ಏನಂತಾರೆ, the resistance front. ಅದು ಯಾವುದೇ ರೀತಿಯಾದಂತ ಧರ್ಮ ಅಥವಾ ಉಗ್ರ ಉದ್ದೇಶಗಳನ್ನ, ಅಂದ್ರೆ ಉಗ್ರ ಸಂಘಟನೆಯ ಉದ್ದೇಶಗಳನ್ನ ತನ್ನ ಹೆಸರಲ್ಲಿ ಸ್ಪಷ್ಟಪಡಿಸ್ತಿಲ್ಲ. ಅದು ಕೇವಲ ಲಷ್ಕರ್ ಎ ತೊಯ್ಬಾ ಸಂಘಟನೆಯ ಒಂದು ಪ್ರಾಕ್ಸಿಯಾಗಿ, ಆ ಸಂಘಟನೆಯ ಒಂದು ವಿಂಗ್ ಆಗಿ ಕೆಲಸ ಮಾಡ್ತಾ ಇತ್ತು. ಅದು ಜಮ್ಮು ಮತ್ತೆ ಕಾಶ್ಮೀರದಲ್ಲಿ. ಯಾವಾಗ ಪಹಲ್ಗಾಮ್ ದಾಳಿ ಆಯ್ತು ಏಪ್ರಿಲ್ 22ನೇ ತಾರೀಕು, ಅವಾಗ 26 ಜನವನ್ನ ಏನು ಉಗ್ರರು ಹತ್ಯೆಗೆ ಇದ್ದಿದ್ರು. ಅವಾಗ TRF ಸಂಘಟನೆ ಮೊದಲಿಗೆ ಈ ಕೃತ್ಯದ ಹೊಣೆಯನ್ನು ಹೊರತು ಆ ನಂತರ ಈ ಕೃತ್ಯಕ್ಕೂ ನಂಗೂ ಸಂಬಂಧ ಇಲ್ಲ ಅಂತು. ಆದ್ರೆ ಇದು ಅಂತಾರಾಷ್ಟ್ರೀಯ ಒತ್ತಡದಿಂದ ಮತ್ತೆ ಉಗ್ರ ಸಂಘಟನೆಗಳ ಒತ್ತಡದಿಂದ TRF ಹಿಂದೆ ಸರಿದಿತ್ತು. ಆದ್ರೆ ಈ ಕೃತ್ಯದ ಹಿಂದೆ TRF ಇದೆ ಅಂತ ಹೇಳ್ಬಿಟ್ಟು ಅದು ಎಲ್ಲರಿಗೂ ಗೊತ್ತಾಗಿತ್ತು. ಈ ಹಿನ್ನೆಲೆಯಲ್ಲಿ ಈ ಕುರಿತಂತೆ ಭಾರತ ಸಮಗ್ರ ಸಾಕ್ಷ್ಯವನ್ನ ಕಲೆ ಹಾಕಿ ಅಮೆರಿಕಾಗೂ ಮುಟ್ಟಿಸ್ತು. ಈ ಎಲ್ಲಾ ಕಾರಣಗಳಿಂದಾಗಿ ಇದೀಗ ಈ ಒಂದು TRF ಸಂಘಟನೆಯನ್ನ ಜಾಗತಿಕ ಉಗ್ರ ಸಂಘಟನೆ ಅಂತ ಅಮೆರಿಕ ಹೆಸರಿಸಿದೆ. ಅಮೆರಿಕ ಗೃಹ ಇಲಾಖೆ ಕೈಗೊಂಡಿರೋ ಈ ನಿರ್ಧಾರವನ್ನ ಭಾರತ ಕೂಡ ಸ್ವಾಗತಿಸಿದೆ. ಇದು ನಿಜಕ್ಕೂ ಪಾಕಿಸ್ತಾನಕ್ಕೆ ದೊಡ್ಡ ಒಂದು ಚಾಟಿ ಅಂತ ಹೇಳ್ಬೋದು. ಮತ್ತೆ ಪಾಕಿಸ್ತಾನದಲ್ಲಿ ಉಗ್ರ ಸಂಘಟನೆಗಳು ಈಗಲೂ ಕೂಡ ಅತ್ಯಂತ ಪ್ರಬಲವಾಗಿವೆ ಅನ್ನೋದಕ್ಕೆ ಇದು ಪ್ರಬಲ ಸಾಕ್ಷಿಯಾಗುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಒಂದು ಉಗ್ರ ಸಂಘಟನೆಗೆ ಮಟ್ಟ ಹಾಕೋದಕ್ಕೆ ಮತ್ತೆ ಈ ಮೂಲಕ ಲಷ್ಕರ್ ಎ ತೊಯ್ಬಾ ಉಗ್ರ ಸಂಘಟನೆಗೂ ಕೂಡ ಮಟ್ಟ ಹಾಕೋದಕ್ಕೆ ಒಂದು ಒಳ್ಳೆ ವೇದಿಕೆ ಆಗುತ್ತೆ ಅಂತ ಹೇಳ್ಬೋದು ಅಖಿಲೇಶ್.
ದಿಲೀಪ್, ತಮ್ಮೆಲ್ಲ ಮಾಹಿತಿಗೆ. ಸೊ ಒಟ್ಟಿನಲ್ಲಿ ಈಗ ದೊಡ್ಡ ಮಟ್ಟದ ಶಾಕ್ ಅಂತೂ ಅಮೆರಿಕ ಕೊಟ್ಟಿದೆ. ಅಮೆರಿಕ ಗೃಹ ಇಲಾಖೆಯ ಈ ನಿರ್ಧಾರವನ್ನ ಭಾರತವೂ ಕೂಡ ಸ್ವಾಗತ ಮಾಡಿದೆ. ಯಾಕಂದ್ರೆ ಅದು ಗೊತ್ತು ಯಾವ ರೀತಿಯಾದಂಥ.